ಅದೇ ಬಗರುಕು ಮೀಟಿಂಗ್ ಐತೆ ಅಂದರು ಬಂದವು.
ಹಾಂ, ಏನು ಮೀಟಿಂಗ್ ಮಾಡಿದ್ರಾ?
ಇಲ್ಲ, ಬಂದಿಲ್ಲ, ಎಮ್ ಎಲ್ ಎಗಳು ಬಂದಿಲ್ಲ.
ಏನಂತೆ?
ಅದೇ ಐದು ಗಂಟೆಗೆ ಬರ್ತಾರೆ ಅಂದರು.
ಹ್ಞೂ, ಬಂದವರಾ?
ಬಂದಿಲ್ಲ, ಇನ್ನೂ ಬಂದಿಲ್ಲ.
ಹ್ಞೂ ಹ್ಞೂ
ಕಾಯ್ತಾ ಇದ್ದೀವಿ ನಾವು. ಬೆಳಗ್ಗೆ ಬಂದಿರೋರು ಶುಗರ್ ಪೇಷಂಟ್ಗಳು, ಹಾರ್ಟ್ ಇದು ಶುಗರ್ ಇರೋರು, ಬಿ ಪಿ ಇರೋರು, ಅವ್ರು ಊಟ ಮಾಡೋರು ಬಿಟ್ಟಿಲ್ವೋ ಗೊತ್ತಿಲ್ಲ, ಬಂದಿಲ್ಲ.
ಹಾಂ ಹ್ಞೂ ತಹಶೀಲ್ದಾರ್ ಮಾತಾಡ್ಸಿದ್ರಾ?
ನಾವೇ ನಮ್ಮ ತಾವೆಲ್ಲ ಎಲ್ಲಿ ಮಾತಾಡ್ತಾರೆ ಬುದ್ಧಿ.
ಹ್ಞೂ
ನಾನು ಒಂದೂವರೆ ವರ್ಷದಿಂದ ಸಾಗುವಳಿ ಚೀಟಿ ಇಸ್ಕೊಳಕ್ಕೆ ತುಂಬ ಪರದಾಡ್ತಾ ಇದ್ದೀನಿ. ನಾನೇ ಅಲ್ಲ, ನನ್ನಿಂದ ನನ್ನಂಥವ್ರು ದುಡ್ಡು ಕಟ್ಟಿರೋ ಹತ್ತು ಜನ ಅವರೇ ನಮ್ಮ ಹಿಂದೆ. ತಿಮ್ನಾಯಕನಹಳ್ಳಿ ಗ್ರಾಮದಾಗ ಸರ್ವೆ ನಂಬರ್ ನಾಲ್ಕರಾಗೆ ಸಾಗುವಳಿ ಚೀಟಿ ಈ ಓದ್ದು ತಹಸೀಲ್ದಾರ್ ಸಿದ್ದೇಶ್ ಅವರು ಇದ್ದಾಗಲಿಂದಲೂ ನಮಗೆ ಸಾಗುವಳಿ ಕೊಟ್ಟಿಲ್ಲ. ಮೀಟಿಂಗು ಈಗ ಮೊನ್ನೆ ಹೋದ ಸತಿ ಮಾಡಿರೋ ಅದು ಮೀಟಿಂಗು ಸರಿಯಾಗಿ ಮಾಡಿಲ್ಲ. ಈಗ ಎಮ್ ಎಲ್ ಎರೇ ಬಂದಿಲ್ಲ ಇಲ್ಲಿ ಮೀಟಿಂಗಿಗೆ. ನಾ ನಾವು ರೈತರು ಎಷ್ಟು ಎಷ್ಟು ಒಂದೂವರೆ ವರ್ಷದಿಂದ ಕಾಯ್ತಾ ಇದ್ದೀವಿ. ಬರೀ ಸಾಗುವಳಿ ದುಡ್ಡು ಕಟ್ಟಿ ನಾವು ಆರ್ಡ್ರ್ ಆಗಿರೋದನ್ನ ಸಾಗುವಳಿ ಕೊಡೋಕ್ಕೆ ಒಂದೂವರೆ ವರ್ಷದಿಂದ ಕಾಯ್ತಾ ಇದ್ದೀವಿ ನಾವು. ನಾವು ರೈತರು ಹಿಂಗಾದ್ರೆ ಎಲ್ಲಿಗೆ ಹೋಗೋಣ? ನಾವು ಯಾರನ್ನ ಕೇಳೋಣ?
ತಹಶೀಲ್ದಾರ್ ಏನಂದ್ರು ಸರ್?
ತಹಸೀಲ್ದಾರರು ನಾವು ಎರಡು ಸತಿ ಮನವಿ ಮಾಡಿದ್ದೀವಿ. ನಾವು ತಹಸೀಲ್ದಾರಿಗೆ ನಾವು ಒಂದು ಎರಡು ಮೂರು ಸತಿ ಮನವಿ ಮಾಡಿ ಕೊಟ್ಟಿದ್ದೀವಿ, ಪತ್ರನೂ ಕೊಟ್ಟಿದ್ದೀವಿ. ಅವರು ನಮಗೆಲ್ಲ ವಾಪಸ್ ಇದನ್ನೆಲ್ಲ ಕೊಟ್ಟಿದ್ದಾರೆ. ನಾನು ಬರಬೇಕು ನೋಡಬೇಕು ಅಂತಾರೆ, ಅದು ಯಾವಾಗ ಬರ್ತಾರೋ ಗೊತ್ತಿಲ್ಲ. ನಾವು ಎಮ್ ಎಲ್ ಎರ್ ನೋಡ್ರೆ ನೂರೆಂಟು ಕೆಲಸ, ಎಮ್ ಎಲ್ ಎರ್ಗೆ ಈಗ ಎಮ್ ಎಲ್ ಎರ್ಗೆ ನೂರೆಂಟು ಕೆಲಸ ಇದ್ದರೆ ಇವತ್ತು ಮೀಟಿಂಗೇ ತಗೊಂಬರ್ತಾಯಿತ್ತು.
ಎಷ್ಟೊತ್ತಿಗೆ ಬಂದಿದ್ರೆ?
ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಈಗ ಏನು ಹೇಳ್ತವ್ರೆ?
ಇನ್ನು ಅದೇ ಎಮ್ ಎಲ್ ಎರ್ ಬರ್ಬೇಕು, ಎಮ್ ಎಲ್ ಎರ್ ಬರ್ಬೇಕು ಅಂತಾರೆ, ಎಮ್ ಎಲ್ ಎರು ಬಂದಿಲ್ಲ.
ಐದು ಗಂಟೆ ಬರ್ತೀವಿ.
ನಾವು ಐದು ಗಂಟೆ ತನಕ ಅಂದರೆ ನಾವು ನಾಲ್ಕೈದು ಹೊಸ ಕಟ್ಕೊಂಡಿದ್ದೀವಿ, ಹಾಲು ಕರಿಬೇಕು ನಾವು.
ಈ ಹಿಂದೆ ಎರಡು ಮೀಟಿಂಗ್ ಆಗಿದೆಯಲ್ಲ, ಏನಾಗಿದೆ ಆ ಮೀಟಿಂಗಲ್ಲಿ?
ಏನೂ ಆಗಿಲ್ಲ ಸರ್, ಬರ್ತಾ ಅದೇ ಇದೇ ಆಗ್ತಿರೋದು ಗಲಾಟೆ.
ಹ್ಞೂ
ಮೀಟಿಂಗೇ ಎಂಟ್ರಿ ಆಗಿಲ್ಲ. ಈ
ನಾನು ಬಗರಕುಂ ಡೈರೆಕ್ಟ್ರು ಕರಿರಂಗಪ್ಪನವರು. ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಮೀಟಿಂಗು ಅಂತೇಳಿ ಕರೆದ್ರು ತಹಸೀಲ್ದಾರರು. ಶಾಸಕರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಹೇಳಿದ್ರು, ತಿರ್ಗಿ ಆಮೇಲೆ ಮೂರು ಗಂಟೆಗೆ ಅಂತ ಹೇಳಿದ್ರು, ಈಗೇನೋ ನಾಲ್ಕೂವರೆ ಅಂತ ಹೇಳ್ತಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತರು ಬಂದು ಅವ್ರು ಊಟ ತಿಂದವರೋ ತಿಂಡಿ ತಿಂದವರೋ ಗೊತ್ತಿಲ್ಲ, ಪಾಪ ಕಾಯ್ತಾವ್ರೆ, ಇಲ್ಲಿವರೆಗೂ ಕಾಯ್ತಾವ್ರೆ. ಅವ್ರು ಊಟ ಮಾಡೋರೋ ಬಿಟ್ಟೋರೋ ಗೊತ್ತಿಲ್ಲ. ಸೊ ಹಂಗಾಗಿ ಇದುವರೆಗೂ ಶಾಸಕರು ಬಂದಿಲ್ಲ. ದಯವಿಟ್ಟು ವಾರಕ್ಕೊಂದ್ಸರಿ ನಮಗೊಂದು ಅವಕಾಶ ಕೊಡಲಿ ಕೃಷ್ಣ ಬೈರೇಗೌಡ ಸಾಹೇಬರು. ನಿಮ್ಮ ಮೆಂಬರ್ಗಳಿಗೆ ಅಧಿಕಾರ ಇದೆ ಅಂತ ಒಂದು ಅವಕಾಶ ಕೊಟ್ಟರೆ ಪ್ರತಿ ವಾರ ರೈತರುಗಳಿಗೆ ಕರೆದು ಅವ್ರಿಗೆ ಏನು ಆಗಬೇಕು, ಸಾಗುವಳಿ ಚೀಟಿನೋ ಮತ್ತೊಂದು ಖಾತೆ ಏನು ಆಗಿಲ್ವೋ ಅದನ್ನು ರೆಡಿ ಮಾಡಿಕೊಡೋಕೆ ನಾವು ಸಿದ್ಧವಾಗಿರ್ತೀವಿ. ಇಂಥ ಶಾಸಕರು ಇದುವರೆಗೂ ಬಂದಿಲ್ಲ, ಜವಾಬ್ದಾರಿನೇ ಇಲ್ವಲ್ರಿ ಸ್ವಾಮಿ ಅವ್ರ ಶಾಸಕರಿಗೆ. ನಾವು ಬಂದು ಒಂದು ಗಂಟೆಗಟ್ಟಲೆ ಕಾದಿದ್ದೀವಿ. ಹಿಂದೆ ಇವರು ಇದ್ದಂಥ ಕಾಲದಲ್ಲಿ ಡೈರೆಕ್ಟ್ರುಗಳು ಅಪ್ಸ್ಟ್ಯಾಂಡ್ ಆಗೋರು, ಇವತ್ತು ನಾವು ಪ್ರೆಸೆಂಟು ಡೈರೆಕ್ಟ್ರುಗಳು ಇಲ್ಲಿ ಇದ್ದೀವಿ, ಶಾಸಕರೇ ಬಂದಿಲ್ಲ ಇಲ್ಲಿ. ರೈತರುಗಳ ಗತಿ ಏನಾಗಬೇಕು? ಸೊ ಹಂಗಾಗಿ ಮುಂದಿನ ದಿನಗಳೇ ಹಿಂಗಾಗೋದು ಬೇಡ. ನಮಗೆ ಪ್ರತಿ ವಾರ ಅವಕಾಶ ಮಾಡಿಕೊಳ್ಳಿ ತಹಸೀಲ್ದಾರು, ಬಂದು ಮೀಟಿಂಗ್ ಮಾಡಿ ಜನದ ಕಷ್ಟ ಸುಖ ನೋಡಿ ಅವ್ರಿಗೇನು ರೆಕಾರ್ಡ್ ಮಾಡ್ಕೊಡ್ಬೇಕೋ ಖಂಡಿತ. ಪ್ರ ಹಾಂ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬರೋಕ್ಕೆ ಹೇಳಿದ್ದು.
ಬಂದಿದೆ ಸರ್ ಬೆಳಗ್ಗೆ ಬೆಳಗ್ಗೆ ಎಷ್ಟೊತ್ತಿಗೆ
ಪಾಪ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಕಾಯ್ತಾವ್ರೆ ರೈತರುಗಳು.
ಹಾಂ,
ಊಟ ತಿಂದವರು ತಿಂಡಿ ತಿಂದವರು ಗೊತ್ತಿಲ್ಲ, ಅವ್ರು ಚಾರ್ಜ್ ಇಟ್ಕೊಂಡು ಬಂದವ್ರೆ. ಅವ್ರು ಚಾರ್ಜ್ ಕೊಡೋದು ನಾವು ಕೊಡ್ತೀವಾ ಇಲ್ಲ ಶಾಸಕರು ಕೊಡ್ತಾರಾ? ನಾವು ಅವ್ರು ಅವ್ರನ್ನ ಅನುಕೂಲ ಪಡಿಸಿ ಕಳ್ಸೋ ಅಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು. ಅಂಥದ್ದು ಶಾಸಕರೇ ಬರಲಿಲ್ಲ ಅಂದರೆ ನಾವು ಇನ್ನೇನು ಮಾಡೋದು?
ಕಮಿಟಿ ಅಧ್ಯಕ್ಷ ಅಂತ ಹೇಳು, ಕಮಿಟಿ ಅಧ್ಯಕ್ಷ ಅಂತ ಹೇಳು ಅಷ್ಟೇ.
ಮೀಟಿಂಗ್ ಕಮಿಟಿ ರಚನೆ ಒಂಬತ್ತು ತಿಂಗಳಾಯ್ತು.
ಎಷ್ಟು
ನಾವು ಮಾರ್ಚ್ ತಿಂಗಳಲ್ಲಿ ಆಯ್ಕೆ ಆಗಿದ್ದು.
ಎರಡೇ ಮೀಟಿಂಗ್ ಕರೆದಿರೋದು, ಎರಡು ಮೀಟಿಂಗ್, ಒಂದೇ ಮೀಟಿಂಗ್ ಆಗಿರೋದು.
ನಮಗೆ ಇಪ್ಪತ್ತೈದನೇ ಇಪ್ಪತ್ತೈದು ಆರನೇ ತಿಂಗಳಲ್ಲಿ ಸಿದ್ದೇಶ್ ಅವರಿದ್ದಾಗ ನಮಗೆ ಒಂದು ಮೀಟಿಂಗ್ ಕರೆದಿದ್ರು. ನಾವು ಅವಾಗ ಹೇಳ್ಬಿಟ್ಟು ಹೋಗಿದ್ದೆ, ನಾವು ಫಲಾನುಭವಿಗಳಿಗೆ ಯಾರು ಮತ್ತೆ ನಿಮ್ಮನ್ನ ಎಷ್ಟು ನಮಗೆ ಅರ್ಜಿಗಳು ಬಂದಿದೆ, ಎಷ್ಟು ನೀವು ಕ್ಯಾನ್ಸಲ್ ಮಾಡಿದ್ರೆ, ಎಷ್ಟು ನಾವು ಪ್ರೋಸೆಸ್ಸಲ್ಲಿ ಇಟ್ಕೊಬೇಕು ಅಂತ ನಾವು ಮತ್ತೆ ಮೊದಲೇ ಎಲ್ಲ ಸದಸ್ಯರುಗಳು ಸೇರಿ ನಾವು ಸಿದ್ದೇಶ್ವರ ಹತ್ರ ಮಾತುಕತೆ ಆಡಿ, ಮತ್ತು ನಾವು ಡಿ ಡಿ ಹತ್ರ ಮತ್ತು ಆರ್ ಐ ಹತ್ರ ಮತ್ತು ಎಲ್ಲ ಅಧಿಕಾರಿ ಕೇಸಸ್ ಹತ್ರ ಎಲ್ಲ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಮೀಟಿಂಗಲ್ಲಿ ತಯಾರಾಗಬೇಕಾದ್ರೆ ನಾವು ನಮಗೆಲ್ಲ ಅರ್ಜಿಗಳನ್ನ ನೀವು ಕೊಡಬೇಕು. ನಾವು ಅಲ್ಲಿ ಹೋಗಿದ್ದೆ, ನಮಗೆ ಸಾರ್ವಜನಿಕರು ಕೇಳಿದಾಗ ನಮ್ದು ಅರ್ಜಿ ಬಂದಿದ್ದೆ ಕೇಳೋಕ್ಕೆ, ನಾವು ಕೇಳೋದಕ್ಕೆ ನಮಗೆ ಆನ್ಸರ್ ಬೇಕಲ್ಲಿ, ನಾವು ತಿಳ್ಕೊಂಡು ಹೋಗ್ಬೇಕಲ್ಲ. ಜನಗಳು ಕೇಳ್ತಾರೆ ನಮ್ಮ ಅರ್ಜಿ ಬಂದಿದ್ಯಾ ಇಲ್ವಾ ಕುತೂಹಲನ ಕಾಯ್ತಾ ಇರ್ತಾರೆ, ಬೆಳಿಗ್ಗೆ ಸಾಯಂಕಾಲ ತನಕ ಕುಂತಿರ್ತಾರೆ. ಇವಾಗ ಹನ್ನೊಂದು ಗಂಟೆಗಾಗಿ ಯಾಲೆ ಮೂರು ಗಂಟೆಗೆ ಚೇಂಜ್ ಮಾಡಿಬಿಟ್ರು ಮೀಟಿಂಗ್, ಈಗ ಅಲ್ಲೇ ನಾಲ್ಕೂವರೆಗೆ ಬರ್ತೀನಿ ಅಂತ. ಇದು ಕೇರ್ಲೆಸ್ ಅಲ್ವಾ? ಏಕೆ ನಾನು ಯಾಕೆ ಈಗ ಗೈಡ್ಲೈನ್ ಈಗ ಯಾಕೆ ತೊಗೊಂಡೆ, ನಾನು ಈಗ ಲೆಟರ್ನ ಯಾಕೆ ತೊಗೊಂಡೆ ಅಂದರೆ, ಸಾರ್ವಜನಿಕರು ಬಂದು ನಮಗೋಸ್ಕರ ಕಾಯ್ತಾ ಇದ್ದಾರೆ, ಅದು ಗೊತ್ತಾದ್ರೆ ನೋಡಿ ಇವರ ಅದೇ ಮೆಂಬರ್ಗಳೇ ತೊಗೊಂಡಿಲ್ಲ ಗೈಡ್ಲೈನ್ಸ್ ಅಂತ ತಗೊಂತಾರೆ, ಅದಕ್ಕೋಸ್ಕರ ನಾನು ರೈತರಿಗೋಸ್ಕರ ತೊಗೊಂಡಿದ್ದೀನಿ.
ನೆಕ್ಸ್ಟ್ ನೆಕ್ಸ್ಟ್ ಮೀಟಿಂಗಲ್ಲಿ ಹಿಂಗಾಗದೆ ನೋಡ್ಕೊಂತೀವಿ.
ಯಾಕೆ ನಾನೀಗ ಮೂರಕ್ಕೆ ಮೂರು ಗಂಟೆಗೆ ಮೀಟಿಂಗ್ ಬಂದು ತರಾದುರಿ ಹೋಗಿ ಬಂದಿದ್ದೀವಿ. ಈಗ ಅಲ್ಲೇ ನಾಲ್ಕೂವರೆಗೆ ಇದೆ, ಇನ್ನು ಅರ್ಧ ಗಂಟೆ ಮೀಟಿಂಗ್ ಮಾಡ್ತಾರೆ. ಅದೇನು ಅರ್ಧ ಗಂಟೆ ಮೀಟಿಂಗ್ ಮಾಡಿ ಇನ್ನೇನು ಮುಗಿಯೋ ಮುಗಿಯೋಕ್ಕಾಗುತ್ತೆ? ಸಾರ್ವಜನಿಕ ಬರ್ತಾರೆ, ಬೆಳಿಗ್ಗೆ ಕುತ್ಕೊಂತಾರೆ, ಓಡತ್ತಿರ್ತಾರೆ, ನಮ್ಮ ಕೆಲಸ ಆಗಲಿಲ್ಲಪ್ಪ ಅಂತ ಹೋಗ್ತಾರೆ. ಯಾಕೆಂದ್ರೆ ಈ ಹ್ಞೂ ಹೇಳಿ,
ಇಲ್ಲಿ ಇಲ್ಲಿವರೆಗೂ ಮೀಟಿಂಗ್ ಅಲ್ಲಿ ಎಷ್ಟು ಪಾಸ್ ಆಗಿದೆ? ಇಲ್ಲಿ ಹತ್ತಕ್ಕೆ ಸಾಕು ಒಂಬತ್ತಕ್ಕೆ ಇಲ್ಲ.
ಯಾವುದೂ ಇಲ್ಲ, ಯಾವುದು ಒಂದು ಅರ್ಜಿನೂ ಇಲ್ಲ, ಯಾವುದೂ ಇಲ್ಲ ಸರ್, ನಮ್ಮ ಹತ್ರ ಯಾವುದು ಕೊಟ್ಟೂ
ಒಂದು ಅರ್ಜಿನೂ ತಗೊಂಡಿಲ್ಲ ಇನ್ನ.
ಮೀಟಿಂಗೇ ಕರೆದಿಲ್ವಲ್ಲ,
ಇಲ್ಲ ಅವರು
ಕಮಿಟಿ ಸದಸ್ಯರಿಗೆ ಹೊಂದಾಣಿಕೆ ಇಲ್ವಾ, ಇಲ್ಲ ಅಧಿಕಾರಿ ವರ್ಗದವ್ರಿಗೆ ಹೊಂದಾಣಿಕೆ ಇಲ್ವಾ, ಇಲ್ಲ ಅಧ್ಯಕ್ಷರಿಗೆ ಹೊಂದಾಣಿಕೆ ಇಲ್ವಾ? ನೇರವಾಗಿ ಆರೋಪ ಮಾಡೋದಾದ್ರೆ.
ಸರ್.
ಅಧ್ಯಕ್ಷರಿಗೆ ಹೊಂದಾಣಿಕೆ ಇಲ್ಲ ಅಂತ ಆಯ್ತು.
ಅಧ್ಯಕ್ಷರಿಗೆ ಹೊಂದಾಣಿಕೆ,
ಹೊಂದಾಣಿಕೆ ಇಲ್ವಲ್ಲ ಸರ್.
ಸದಸ್ಯರು ಬಂದಿದ್ದೀವಲ್ಲ ಸರ್, ಹಾಂ, ಅಧ್ಯಕ್ಷರಿಗೆ ಹೊಂದಾಣಿಕೆ ಇಲ್ಲ ಅನ್ನಂಗೆ ಆಯ್ತು ಅಲ್ಲಿಗೆ.
ಸದಸ್ಯರು ಇದ್ದೀವಿ ಸರ್, ನಮ್ಮಲ್ಲಿ ಹೊಂದಾಣಿಕೆ ಇದೆ, ನಮ್ಗೆ ಯಾವುದೇ ಅರ್ಜಿಗಳನ್ನ ಕೊಟ್ಟಿಲ್ಲ.
ಈಗ ಅಧ್ಯಕ್ಷ ಏನು ಹೇಳಿದ್ರು ಹೋದ ಮೀಟಿಂಗಲ್ಲಿ, ಅಧ್ಯಕ್ಷ ಏನು ಹೇಳಿದ್ರು ಹೋದ ಮೀಟಿಂಗಲ್ಲಿ ಹದಿನೈದು ದಿವ್ಸಕ್ಕೊಂದ್ಸತಿ ನಾನು ಸೆಷನ್ ಮುಗಿಸ್ಕೊಂಬಂದಾದ್ಮೇಲೆ ಹದಿನೈದು ದಿವ್ಸಕ್ಕೊಂದ್ಸತಿ ಮೀಟಿಂಗ್ ತಗೊಂತೀನಿ ಅಂತ ಹೇಳಿದರು.
ಫುಲೋಗ ಈ ಕಡೆ ಕಡೆ ಇಲ್ಲಿ ಮುಂದಕ್ಕೆ ಬನ್ನಿ ಸರ್. ಲೋಗ ಅಲ್ಲಿ ಹಿಡಿಯೋ.
ಹದಿನೈದು ದಿವಸ ಆದರೂ ಇಲ್ಲ, ಆರು ತಿಂಗಳಾದರೂ ಇಲ್ಲ, ಮೀಟಿಂಗೇ ಕರೀಲಿಲ್ಲ. ಈಗ ಕರೆದಿದ್ರು ಈಗ ನಾಲ್ಕೂವರೆಗೆ ಬರ್ತೀನಿ ಅಂತ ಅಂತ ಹೇಳ್ಬಿಟ್ರೆ, ನಾನು ನನ್ನ ಮಕ್ಕಳನ್ನ ಸ್ಕೂಲಲ್ಲಿ ಡ್ಯಾನ್ಸ್ ಇತ್ತು, ಆ ಡ್ಯಾನ್ಸ್ ಪ್ರೋಗ್ರಾಮ್ ನಾವು ಬಿಟ್ಟು ಬಂದಿದ್ದೀವಿ ಇಲ್ಲಿ. ಯಾಕೆ ರೈತರು ಇಲ್ಲಿ ಕಾಯ್ತಾವ್ರೆ, ಇವತ್ತು ಮೀಟಿಂಗ್ ಐತೆ ಅಂತ ಹೇಳಿ ಅಂತ.